ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತದ ವಾಯುಪಡೆಯ ತುರ್ತು ಅವಶ್ಯಕತೆಗಳನ್ನು ಪೂರೈಸಲು Tejas Mk1 ಮತ್ತು Mk1A ಯುದ್ಧ ವಿಮಾನಗಳಿಗೆ ಇನ್ನೂ 113 GE F404 ಇಂಜಿನ್ಗಳನ್ನು ಖರೀದಿಸುವ ತೀರ್ಮಾನ ಕೈಗೊಳ್ಳಲಾಗಿದೆ. ಈ ಹೊಸ ಆದೇಶವನ್ನು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಅಮೆರಿಕದ ಜನರಲ್ ಎಲೆಕ್ಟ್ರಿಕ್ ಕಂಪನಿಯಿಂದ ಪಡೆಯಲಿದೆ. ಇದಕ್ಕೂ ಮೊದಲು 2021ರಲ್ಲಿ 99 ಇಂಜಿನ್ಗಳು ಮತ್ತು ಅದಕ್ಕೂ ಮುಂಚೆ 75 ಇಂಜಿನ್ಗಳನ್ನು ಈಗಾಗಲೇ ಪಡೆದುಕೊಂಡಿರುವುದರಿಂದ ಒಟ್ಟಾರೆ 287 ಇಂಜಿನ್ಗಳ ಭಾರೀ ಒಪ್ಪಂದಕ್ಕೆ ಇದು ದಾರಿ ಮಾಡಿಕೊಡುತ್ತಿದೆ. ಈ ಇಂಜಿನ್ಗಳ ಖರೀದಿ ಮುಂದಿನ 20ರಿಂದ 40 ವರ್ಷಗಳವರೆಗೆ ತೇಜಸ್ ಯುದ್ಧ ವಿಮಾನಗಳ ಶಕ್ತಿಯ ಮೂಲವಾಗಿ F404 ಎಂಜಿನ್ಗಳ ಸ್ಥಾನವನ್ನು ಗಟ್ಟಿಗೊಳಿಸುತ್ತಿದೆ. F404 GE IN20 ಎಂಬ ಟರ್ಬೋಫ್ಯಾನ್ ಎಂಜಿನ್ ಸುಮಾರು 84 ಕಿಲೋನ್ಯೂಟನ್ ಥ್ರಸ್ಟ್ ನೀಡಬಲ್ಲದು. 1990ರ ದಶಕದ ಕೊನೆಯಲ್ಲಿ ತೇಜಸ್ ಪ್ರೋಗ್ರಾಂಗಾಗಿ ಆಯ್ಕೆ ಮಾಡಲಾಗಿದ್ದ ಈ ಇಂಜಿನ್ ತನ್ನ ನಂಬಿಕಸ್ತತೆ ಮತ್ತು ಉತ್ತಮ ಥ್ರಸ್ಟ್ ಟು ವೆಯ್ಟ್ ರೇಷಿಯೋಗಾಗಿ ಪ್ರಸಿದ್ಧವಾಗಿದೆ. ಅಮೆರಿಕದ FA-18 hornet ಕೂಡ ಇದೇ ಇಂಜಿನ್ನಿಂದ ಕಾರ್ಯನಿರ್ವಹಿಸುತ್ತಿದೆ. ಪ್ರಸ್ತುತ ಈ ಇಂಜಿನ್ಗಳು 40 Tejas Mk1 ವಿಮಾನಗಳಲ್ಲಿ ಬಳಕೆಯಲ್ಲಿದ್ದು, ಇನ್ನೂ 83 ಅತ್ಯಾಧುನಿಕ Mk1A ಯುದ್ಧ ವಿಮಾನಗಳಿಗೆ ಅಳವಡಿಸಲಾಗುತ್ತಿದೆ. ಈ ಹೊಸ ಆದೇಶದ ಅಂದಾಜು ಮೌಲ್ಯ ಸುಮಾರು $1 ಬಿಲಿಯನ್. HALನ Nashik ಘಟಕದಲ್ಲಿ ಈ ಇಂಜಿನ್ಗಳನ್ನು ಅಳವಡಿಸಲಾಗುತ್ತದೆ. 2021ರಲ್ಲಿ ಭಾರತ ಮತ್ತು GE ನಡುವೆ ಸಹಿ ಮಾಡಲಾದ ಒಪ್ಪಂದದಡಿ 18%ರಷ್ಟು ಭಾಗಗಳನ್ನು ಭಾರತದಲ್ಲೇ ತಯಾರಿಸುವ ಅವಕಾಶ ದೊರೆತಿದೆ. ಆದರೆ ಟರ್ಬೈನ್ ಬ್ಲೇಡ್ಗಳಂತಹ ಹೈ ಟೆಂಪರೇಚರ್ ಭಾಗಗಳು ಇನ್ನೂ GEನ ಜಾಗತಿಕ ಸರಬರಾಜಿನ ಮೇಲೆಯೇ ಅವಲಂಬಿತವಾಗುತ್ತದೆ. ಯೂರೋಜೆಟ್ EJ200 ಎಂಜಿನ್ಗಳಿಗಿಂತ F404 ತಂತ್ರಜ್ಞಾನದ ಪರಿಪಕ್ವತೆ, ಕಡಿಮೆ ಇಂಟಿಗ್ರೇಷನ್ ರಿಸ್ಕ್ ಹಾಗೂ ತೇಜಸ್ನ ಹಗುರ ವಿನ್ಯಾಸಕ್ಕೆ ಸೂಕ್ತವಾದುದರಿಂದ ಇದನ್ನೇ ಆಯ್ಕೆ ಮಾಡಲಾಗಿದೆ. ಪ್ರತಿ ಇಂಜಿನ್ಗೂ 2000ರಿಂದ 4000 ಗಂಟೆಗಳ ಆಪರೇಷನ್ ಲೈಫ್ ಇದೆ. ನಂತರ ಓವರ್ಹೌಲ್ ಅಥವಾ ಇಂಜಿನ್ಗಳ ಬದಲಾವಣೆ ಅಗತ್ಯವಿರುತ್ತದೆ. ಇದರಿಂದ ನಿರಂತರ ಬೇಡಿಕೆ ಮುಂದುವರಿಯುತ್ತದೆ. 2016ರಲ್ಲಿ ತೇಜಸ್ ಸೇವೆಗೆ ಸೇರ್ಪಡೆಯಾದಾಗಿನಿಂದ ಇಂದಿನವರೆಗೂ ಯಾವುದೇ ಎಂಜಿನ್ ಫೇಲ್ಯೂರ್ ವರದಿಯಾಗಿಲ್ಲ. ಇದು ಭಾರತೀಯ ವಾಯುಪಡೆಯ ವಿಶ್ವಾಸವನ್ನು ಹೆಚ್ಚಿಸಿದೆ. Tejas Mk1A ಮಾದರಿಯಲ್ಲಿ AESA radar, ಆಧುನಿಕ ಏವಿಯಾನಿಕ್ಸ್, ಅಸ್ತ್ರ ಏರ್ ಟು ಏರ್ ಮಿಸೈಲ್ಸ್ ಮೊದಲಾದ ಇಂಡಿಜಿನಸ್ ವ್ಯವಸ್ಥೆಗಳೊಂದಿಗೆ ಈ ಎಂಜಿನ್ಗಳ ನಂಬಿಕಸ್ತತೆ ಇನ್ನಷ್ಟು ಮುಖ್ಯವಾಗಿದೆ. ಇನ್ನೊಂದೆಡೆ ಭಾರತ ತನ್ನದೇ ಸ್ವದೇಶಿ ಎಂಜಿನ್ ಅಭಿವೃದ್ಧಿಪಡಿಸಲು GTRE gas turbine research establishment ಹಾಗೂ ಫ್ರಾನ್ಸ್ನ ಸ್ಯಾಫ್ರಾನ್ ಕಂಪನಿಯೊಂದಿಗೆ ಸಹಕರಿಸುತ್ತಿದೆ. ಸುಮಾರು 90ರಿಂದ 110 ಕಿಲೋನ್ಯೂಟನ್ ಥ್ರಸ್ಟ್ ಹೊಂದಿರುವ ಹೊಸ ಎಂಜಿನ್ ಅಭಿವೃದ್ಧಿಪಡಿಸುವ ಗುರಿ ಹೊಂದಲಾಗಿದೆ.
ಇದು ಭವಿಷ್ಯದ Tejas Mk2 ಮತ್ತು AMCA advanced medium combat aircraft ಯುದ್ಧ ವಿಮಾನಗಳಿಗೆ ಶಕ್ತಿ ನೀಡಲಿದೆ. ಆದರೆ ಈಗಿನ Mk1 ಮತ್ತು Mk1A ಯುದ್ಧ ವಿಮಾನಗಳಿಗೆ ಹೊಸ ಇಂಜಿನ್ ಅಳವಡಿಸುವುದು ತಾಂತ್ರಿಕ ಹಾಗೂ ಆರ್ಥಿಕವಾಗಿ ಅಸಾಧ್ಯ ಎಂದು ಪರಿಗಣಿಸಲಾಗಿದೆ. ಹೀಗಾಗಿ F404 ಎಂಜಿನ್ಗಳ ಮೇಲೆ ಅವಲಂಬನೆ ಮುಂದಿನ ದಶಕಗಳಿಗೂ ಮುಂದುವರಿಯುತ್ತದೆ. ಒಟ್ಟಾರೆ 287 ಎಂಜಿನ್ಗಳ ಈ ಆದೇಶ 2035ರೊಳಗೆ 220ಕ್ಕೂ ಹೆಚ್ಚು ತೇಜಸ್ ಯುದ್ಧ ವಿಮಾನಗಳ ಕಾರ್ಯಾಚರಣೆಗೆ ನೆರವಾಗಲಿದೆ. ಇದು ಭಾರತೀಯ ವಾಯುಪಡೆಯ ಫೈಟರ್ ಸ್ಕ್ವಾಡ್ರನ್ ಕೊರತೆಯನ್ನು ನಿವಾರಿಸುವ ಮಹತ್ವದ ಹೆಜ್ಜೆಯಾಗಿದೆ. ಪ್ರಸ್ತುತ 42 ಸ್ಕ್ವಾಡ್ರನ್ ಸ್ಯಾಂಕ್ಷನ್ಡ್ ಸ್ಟ್ರೆಂತ್ ಇದ್ದು, ಕೇವಲ 31 ಸ್ಕ್ವಾಡ್ರನ್ಗಳಷ್ಟೇ ಲಭ್ಯವಿದೆ. ಇದೇ ವೇಳೆ HAL maintenance, repair ಮತ್ತು ಓವರ್ಹಾಲ್ ಫೆಸಿಲಿಟಿಯನ್ನು ಭಾರತದಲ್ಲೇ ಸ್ಥಾಪಿಸಲು ಯೋಜಿಸುತ್ತಿದೆ. ಬೆಂಗಳೂರಿನಲ್ಲಿ ಲೈಸೆನ್ಸ್ಡ್ ಪ್ರೊಡಕ್ಷನ್ ಕುರಿತು ಚರ್ಚೆಯೂ ನಡೆಯುತ್ತಿದೆ. ಇದು ಭಾರತದ ಆತ್ಮನಿರ್ಭರ ಭಾರತದ ಕನಸಿಗೆ ಮತ್ತೊಂದು ದೊಡ್ಡ ಹಂತವಾಗಲಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.